ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಒಂದೇ ಥರದ ಪುರಿ ತಿಂದು ಬೇಜಾರಾಗಿತ್ತಪ್ಪ ಅಂತಂದೇಳಂದ್ರೆ ಈ ಥರ ಒಂದು ಪುರಿಗಳನ್ನು ನೀವು ಟ್ರೈ ಮಾಡಿ ನೋಡಿರಿ. ಮಾಡೋದು ಕೂಡ ಭಾಳ ಸರಳ ಐತಿ ಮತ್ತು ಇನ್ಸ್ಟೆಂಟಾಗಿ ಒಂದು 15ರಿಂದ 20 ನಿಮಿಷದೊಳಗೆ ನೀವು ಈ ಪುರಿಗಳನ್ನು ಮಾಡ್ಕೋಬೋದು. ಬರೀ ಹಂಗಿದ್ರೆ ಈ ಪುರಿಗಳನ್ನು ಮಾಡೋದು ಹೆಂಗೆ ಮತ್ತು ಇದಕ್ಕೆ ಏನೇನು ಸಾಮಾನುಗಳು ಬೇಕಾಗ್ತವೆ ಅಂಥೇಳಿ ನೋಡ್ಕೊಂಡು ಬರೋಣಂತ. ದಯವಿಟ್ಟು ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವೀಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಕೂಡ ಮಾಡ್ಕೊಳ್ರಿ. ಮೊದಲಿಗೆ ನಾನಿಲ್ಲಿ 1 ಕಪ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ ಮತ್ತು 1 ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿನಿ ಮತ್ತು 1 ಚಮಚ ಅಷ್ಟು ಜೀರಿಗೆಯನ್ನು ತೊಗೊಂಡಿನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ ಮತ್ತು ಒಂದು ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಅದನ್ನು ಕೂಡ ಹಾಕ್ಕೊಳ್ರಿ. ಮತ್ತು 1 ಸ್ಪೂನಷ್ಟು ನಾನಿಲ್ಲಿ ಕಸ್ತೂರಿ ಮೆಂತಿ ತೊಗೊಂಡಿನಿ. ಸ್ವಲ್ಪ ಕೈಯಿಂದ ಇದನ್ನು ಕ್ರಷ್ ಮಾಡಿ ಹಾಕ್ಕೊಳ್ರಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಒಂದು 2ರಿಂದ 3 ಚಮಚದಷ್ಟು ಮೊಸರನ್ನು ಹಾಕ್ಕೊಳ್ರಿ. ಮತ್ತು ಒಂದು ದೊಡ್ಡ ಚಮಚ ಅಂದ್ರೆ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ರಿ. ಇದು ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲ ಚಲೋ ತಂಗ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಎಲ್ಲನೂ ಚಂದಂಗ ಮಿಕ್ಸ್ ಮಾಡ್ಕೊಳ್ರಿ ಮೊದಲಿಗೆ. ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೀವು ಪುರಿ ನಾದ್ಕೊಳ್ತಿರಲ್ಲ ಅದೇ ರೀತಿಯಾಗಿ ಪುರಿಗತನ ಪುರಿ ಹಿಟ್ಟನ್ನು ನಾದ್ಕೊತಿರಲ್ಲ ಅದೇ ರೀತಿಯಾಗಿ ಇದನ್ನು ಕೂಡ ನಾದ್ಕೋಬೇಕಾಕೈತಿ. ತೀರಾ ಗಟ್ಟಿನೂ ಅಲ್ಲ, ತೀರಾ ಸಾಫ್ಟೂ ಅಲ್ಲ. ಚಪಾತಿ ಹಿಟ್ಟು ನಾದ್ಕೊಂತಿರಲ್ಲ ಅಷ್ಟು ಸಾಫ್ಟ್ ಅಲ್ಲ, ಸ್ವಲ್ಪ ಪೂರಿ ಹಿಟ್ಟಿನ ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ. ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಚಂದಂಗ ನಾದಿ ಇಟ್ಕೊಂಬಿಡ್ರಿ. ಈಗ ಇದನ್ನು ಒಂದು 15 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಸ್ವಲ್ಪ ನೆನೀತು ಅಂತಂದ್ರೆ ಚಲೋ ಅಲ್ರಿ. ಈಗ ನೋಡ್ರಿ ಒಂದು 15 ನಿಮಿಷ ಆಗೈತಿ. ಮತ್ತು ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಹಿಟ್ಟನ್ನು ಮಿದ್ಕೊಳ್ರಿ. ನೀವು ಎಷ್ಟು ಚಲೋ ಮಿದ್ಕೊಂತಿರಲ್ಲ ಅಷ್ಟು ಪುರಿಗಳು ಉಬ್ಬಿ ಬರ್ತಾವೆ ಮತ್ತು ಸಾಫ್ಟ್ ಕೂಡ ಆಗಿರ್ತಾವೆ. ಈಗ ನಾನು ಇದನ್ನು ಚಲೋ ತಂಗ ಮಿದ್ಕೊಂಡೇನಿ. ನೀವು ಇದು ಬರೀ ಮೈದಾ ಹಿಟ್ಟು ಬೇಕಾದರೂ ಉಪಯೋಗಿಸ್ಕೊಂಡು ಮಾಡ್ಕೋಬೋದು, ಇಲ್ಲಾಂದ್ರೆ ಮೈದಾ ಹಿಟ್ಟು ತಿನ್ನಂಗಿಲ್ಲಪ್ಪ ಅಂತಂದ್ರೆ ಬರೀ ಗೋಧಿ ಹಿಟ್ಟು ಕೂಡ ಉಪಯೋಗಿಸ್ಕೋಬೋದು. ನಾನು ಅದೊಂದು ಕಪ್ಪು ಅದೊಂದು ಕಪ್ಪು ಎರಡೂ ಸೇರಿಸ್ಕೊಂಡು ಮಾಡೇನಿ. ನೀವು ಯಾವುದಾದ್ರೂ ಒಂದು ಕಪ್ ಒಂದು ಹಿಟ್ಟನ್ನು ತೊಗೊಂಡು ಈ ಪುರಿಗಳನ್ನು ಕೂಡ ಮಾಡ್ಕೋಬೋದು. ಈಗ ನೋಡಿರಿ, ನೀವು ಪುರಿದು ಉಳ್ಳಿ ಹೆಂಗೆ ಕಡಿತಿರಲ್ಲ ಅದೇ ರೀತಿಯಾಗಿ ಒಂದು ಈ ರೀತಿ ಉಳ್ಳಿಗಳನ್ನು ಕಡ್ದಿಟ್ಕೊಳ್ರಿ. ತೀರ ದೊಡ್ಡದು ಅಲ್ಲ, ತೀರ ಸಣ್ಣದು ಅಲ್ಲ, ಆ ರೀತಿ ಉಳ್ಳಿ ಮಾಡಿಟ್ಕೊಳ್ರಿ. ಈಗ ಉಳ್ಳಿನ ಚಲೋ ತಂಗ ಈ ರೀತಿ ರೌಂಡ ಮಾಡಿಕೊಂಡು ಒತ್ತಕೊಂಡು ಇಟ್ಕೊಳ್ರಿ. ಅಂದ್ರೆ ಪುರಿನ ಬೇಗ ಬೇಗ ಲಟ್ಟಿಸ್ಕೊಳೋದಕ್ಕೆ ಆಗುತ್ತೆ ನಮ್ಗೆ. ಈಗ ಈ ಪುರಿಗಳನ್ನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ತೀರ ದಪ್ಪನೂ ಅಲ್ಲ ತೀರ ತೆಳ್ಳಗೂ ಅಲ್ಲ, ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ತೀರ ತೆಳ್ಳಗೆ ಲಟ್ಟಿಸ್ಬಿಟ್ರಿ ಅಂತಂದ್ರೆ ಪುರಿಗಳು ಉಬ್ಬೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನೇ ಇರಲಿ, ಅಂದ್ರೆ ಪುರಿ ಚಲೋ ತಂಗ ಉಬ್ಬುತ್ತಾವು. ನೋಡಿರಿ, ನೋಡೋದಕ್ಕೆ ಎಷ್ಟು ಡಿಫ್ರೆಂಟ್ ಅನ್ನಿಸ್ತಾವು, ಟೇಸ್ಟ್ ಕೂಡ ಭಾಳ ಡಿಫ್ರೆಂಟ್ ಆಗಿರ್ತೈತೆ ರೀ ಇದ್ರದ್ದು. ಈ ರೀತಿ ಎಲ್ಲನೂ ಎಣ್ಣೆ ಹಚ್ಚಿ ಲಟ್ಟಿಸಿಟ್ಕೊಂಬಿಡ್ರಿ. ಈಗ ಒಲೆ ಮೇಲೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಳ್ರಿ ಉರಿನ. ಆಮೇಲೆ ಪೂರಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ಈ ರೀತಿ ಒಂದು ಸ್ಪೂನ್ ಸಹಾಯದಿಂದ ಸ್ವಲ್ಪ ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ರಿ. ಅಂದ್ರೆ ಪೂರಿ ಚಲೋ ತಂಗ ಉಬ್ಬುತ್ತಾವೆ ಪೂರ್ತಿಯಾಗಿ. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊತೀರಿ, ಚಲೋ ತಂಗ ಉಬ್ಬುತ್ತಾವೆ ಪೂರಿಗಳು.
ಭಾಳ ಜೋರ ಉರಿ ಇಟ್ಕೊಂಡು ಕರಿಯೋದಕ್ಕೆ ಹೋಗ್ಬೇಡ್ರಿ, ಭಾಳ ಕೆಂಪಾಗ್ಬಿಡ್ತಾವೆ ಪೂರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಕರೀರಿ, ಒಳಗಡೆ ಎಲ್ಲ ಚಲೋ ತಂಗ ಕರೀತಾವೆ. ನೋಡಿರಿ, ಈಗ ನಮ್ದು ಡಿಫ್ರೆಂಟ್ ಆಗಿರುವಂಥ ಪೂರಿಗಳು ರೆಡಿ ಆದ. ಇದಕ್ಕೆ ಯಾವ ಚಟ್ನಿನೂ ಬೇಕಾಗೋದಿಲ್ಲ ರೀ, ಆ್ಯಕ್ಚುಲಿ ಅಷ್ಟು ರುಚಿಯಾಗಿರ್ತಾವೆ. ನೀವು ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಚ್ಕೊಂಡು ಅಥವಾ ಚಹಾ ಜೊತೆಗೆ ಇದನ್ನು ಹಂಗನ ತಿನ್ಬೋದು. ಇಲ್ಲ ಅಂದ್ರೆ ನೀವು ಯಾವುದಾದ್ರೂ ಸಾಸ್ ಹಚ್ಕೊಂಡು ತಿನ್ಬೋದು, ಇಲ್ಲ ಕೊಬ್ಬರಿ ಚಟ್ನಿ ಮಾಡಿದ್ರೆ ಕೊಬ್ಬರಿ ಚಟ್ನಿ ಕೂಡ ಹಚ್ಕೊಂಡು ತಿನ್ಬೋದು. ನೋಡಿರಿ ಎಷ್ಟು ಉಬ್ಬಿ ಬಂದವು, ಒಳಗಡೆ ಎಲ್ಲ ಎಷ್ಟು ಪಳ್ಳಾಗಿ ಸಾಫ್ಟಾಗಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ. ನಮ್ಗೆ ಯಾವಾಗಲೂ ಒಂದೇ ಥರದ್ದು ನಾಷ್ಟ ಮಾಡಿ ಮಾಡಿ ಬೇಜಾರಾಗಿರ್ತದಲ್ಲ, ಆ ಟೈಮ್ ಒಳಗೆ ನೀವು ಇದನ್ನು ಮಾಡ್ಕೊಂಡು ತಿಂದ್ರಿ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ನೋಡಿರಿ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಹಾಕಿರುವಂಥ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಪೂರಿಗಳನ್ನು ಹೆಂಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟಿನಿ. ನಾನು ಬಿಡುವಂಥ ರೆಸಿಪೀಸ್ಗಳು ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಭೇಟಿಯಾಗೋಣಂತ. ನಮಸ್ಕಾರ.